ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ಮಾಲ್ವಿ ಚಿದಾನಂದ ಅವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಬಳಿ ಹೊತ್ತು ತರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಇವತ್ತು ವಿಶ್ವದ ಎಲ್ಲ ಕಡೆಗಳಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ. ಅದರಲ್ಲೂ ಕೂಡ ದೇವಸ್ಥಾನಗಳ ನಗರಿ ಅಂತಲೇ ಫೇಮಸ್ ಆಗಿರ್ತಕ್ಕಂಥ ದೇವನಗರಿಯಲ್ಲಿ ಈ ಒಂದು ವೈಕುಂಠ ಏಕಾದಶಿಯ ಸಂಭ್ರಮ ಇರಲಿಲ್ಲ ಅಂದರೆ ಹೇಗೆ ಹೇಳಿ? ಎಸ್, ದಾವಣಗೆರೆ ಸುತ್ತಮುತ್ತ ಕೂಡ ಸಾಕಷ್ಟು ದೇವಸ್ಥಾನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಅತ್ಯಂತ ಸಂಭ್ರಮ ಸಡಗರದ ಒಂದು ಆಚರಣೆ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ನೋಡ್ತಾ ಇದ್ದೀರಿ, ನಗರದ ಎಂ ಸಿ ಸಿ ಒಂದು ಬಿ ಬ್ಲಾಕ್ ಅಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಸರದಿ ಸಾಲಿನಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಸಾವಿರಾರು ಭಕ್ತಾದಿಗಳು ಆ ಒಂದು ವೆಂಕಟೇಶ್ವರನ ದರ್ಶನ ಮಾಡಬೇಕು ಮತ್ತು ಉತ್ತರ ಬಾಗಿಲಿನಿಂದ ಹೊರಗಡೆ ಬರೋದ್ರ ಮೂಲಕ ನಮ್ಮ ಜೀವನದಲ್ಲಿ ನಾವು ಮುಕ್ತಿಯನ್ನು ಪಡಿಬೇಕು ಅಂತೇಳಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಒಂದು ದರ್ಶನಕ್ಕಾಗಿ ಸರದಿ ಸಾಲಿನಲ್ಲಿ ಭಕ್ತರು ಕಾಯ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಹಲವಾರು ಜನ ಮಾತನಾಡಿದ್ರು. ಅದರಲ್ಲೂ ಕೂಡ ದಾವಣಗೆರೆಯ ಇಸ್ಕಾನ್ ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರಹಾಸ್ ಗುರುಗಳು ಕೂಡ ಮಾತಾಡಿದ್ರು. ಬನ್ನಿ, ಅವ್ರು ಏನು ಮಾತಾಡಿದ್ರು ಅಂತ ಹೇಳಿ ನೋಡ್ಕೊಂಬರೋಣ.
ಹರೇ ಕೃಷ್ಣ ಚಾನೆಲ್ ವೀಕ್ಷಕರಿಗೆಲ್ಲ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಇಸ್ಕಾನ್ ದಾವಣಗೆರೆ ವತಿಯಿಂದ ನಾವು ಇವತ್ತು ಇಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ವಿಶೇಷವಾಗಿ ಭಗವದ್ಗೀತೆ, ಭಾಗವತ ಗ್ರಂಥಗಳ ಪ್ರಚಾರವನ್ನು ಮಾಡ್ತಾ ಇದ್ವಿ. ವೈಕುಂಠ ಏಕಾದಶಿ ಅಂದ್ರೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳುವ ಹಾಗೆ ಮಾಸಾನ ಮಾರ್ಗಶೀರ್ಷೋಸ್ಮಿ, ಈ ಮಾರ್ಗಶೀರ್ಷ ಮಾಸ ಏನಿದೆ ಅಲ್ಲ, ಆ ಮಾಸ ನಾನು, ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸ ನಾನು ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಅದಕ್ಕೆ ಈ ಮಾರ್ಗಶೀರ್ಷ ಮಾಸದಲ್ಲಿ ಬಾಲಾಜಿ ಆ ವೆಂಕಟೇಶ್ವರ ದೇವರದ್ದು ವಿಶೇಷ ಪೂಜೆ ಆಗುತ್ತೆ. ಧನುರ್ಮಾಸ ಅಂತನೂ ಕೂಡ ಅವರು ಪೂಜೆ ಮಾಡ್ತಾರೆ. ಅಲ್ಲಿ ವಿಶೇಷವಾಗಿ ಈ ಧನುರ್ಮಾಸದಲ್ಲಿ ಬರುವಂತ ಈ ಏಕಾದಶಿನ ವೈಕುಂಠ ಏಕಾದಶಿ ಅಂತ ಹೇಳಾಗುತ್ತೆ. ಇವತ್ತು ಈ ವೈಕುಂಠ ದ್ವಾರ ಅಂದ್ರೆ ನೋಡಿ, ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಮುಂದುವರಿಬೇಕಾದ್ರೆ ನಾವು ಉತ್ತರಾಭಿಮುಖವಾಗಬೇಕಂತ ಹೇಳೋದು. ಅದಕ್ಕೆ ಉತ್ತರ ದ್ವಾರದಿಂದ ಯಾರು ಇವತ್ತು ಪ್ರವೇಶ ಮಾಡಿ ಭಗವಂತನ ದರ್ಶನ ಮಾಡ್ತಾರೆ ಅವ್ರಿಗೆ ವೈಕುಂಠ ದ್ವಾರ ತೆರೆಯುತ್ತೆ ಅಂತ ಹೇಳಲಾಗಿದೆ. ಅದಕ್ಕೆ ವಿಶೇಷ ಇಷ್ಟೊಂದು ಸಂಭ್ರಮ ಸಡಗರದಿಂದ ಎಲ್ಲ ನಮ್ಮ ಸನಾತನ ಬಂಧುಗಳು ಇವತ್ತು ಬಂದು ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ತಾ ಇದ್ದಾರೆ.
ಅವರೆಲ್ಲ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ ಹಾಗೆ ಭಗವದ್ಗೀತೆಯ ಒಂದು ಉಪದೇಶಗಳನ್ನ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮನುಷ್ಯ ಜೀವನವನ್ನು ಪರಿಪೂರ್ಣ ಮಾಡ್ಕೊಳ್ಬೇಕಂತೇಳಿ ಅವರಲ್ಲಿ ನಮ್ಮ ವಿನಂತಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರ ಏನಿದೆ ಕಲಿ ಸಂತರಣ ಉಪನಿಷತ್ತಲ್ಲಿ ಹೇಳಲಾಗಿದೆ. ಕಲಿಯುಗದ ಜನರಿಗೆ ಯಾವ ರೀತಿ ಮುಕ್ತಿ ದೊರೆಯೋದು, ಕಲಿಯುಗ ಯಾಕಂದ್ರೆ ಇದು ದೋಷಗಳ ಯುಗ, ಅದು ಯಾವ ರೀತಿ ಮುಕ್ತಿ ದೊರೆಯೋದು ಅಂತ ಕೇಳಿದಾಗ ಸ್ವತಃ ಬ್ರಹ್ಮದೇವರು ನಾರದರಿಗೆ ಉಪದೇಶ ಮಾಡಿರುವಂತ ಮಂತ್ರ ಇದು. ಈ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಇತಿ ಷೋಡಶಕ್ಷರ ನಾಮ್ನಾಂ ಕಲಿ ಕಲ್ಮಶ ನಾಶನಂ ನಾತಃ ಪರತ್ರೋಪಾಯ ಸರ್ವವೇದೇಶು ದೃಶ್ಯತೆ ಅಂತ ಹೇಳಿದೆ. ಅಂದ್ರೆ ಎಲ್ಲ ವೇದಗಳಲ್ಲಿ ನಾವು ಹುಡುಕಾಡ್ಲಾಗಿ ಇದಕ್ಕಿಂತ ಅತ್ಯುತ್ತಮವಾದ ಬೇರೆ ಉಪಾಯ ಯಾವುದೂ ಇಲ್ಲ. ಭಗವಂತನ ನಾಮಸ್ಮರಣೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ನಾಮಸ್ಮರಣೆಯನ್ನ ಮಾಡಿ ಎಲ್ಲರೂ ತಮ್ಮ ಜೀವನವನ್ನು ಪುನೀತ ಮಾಡ್ಕೊಳ್ಬೇಕು. ಇಲ್ಲೇ M C C A block ಅಲ್ಲಿ ರೆಡ್ಡಿ ಬಿಲ್ಡಿಂಗ್ ಹತ್ರ ನಮ್ಮ ಇಸ್ಕಾನ್ ದೇವಸ್ಥಾನ ಇದೆ. ಅಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಐದು ಗಂಟೆಗೆ ಮಂಗಳಾರತಿ ಆಗುತ್ತೆ, ಏಳು ಗಂಟೆಗೆ ಶೃಂಗಾರ ದರ್ಶನ, ಭಗವಂತನ ಒಂದು ಕತೆ ಎಲ್ಲ ಇರುತ್ತೆ. ಪ್ರತಿ ಶನಿವಾರ ಸಾಯಂಕಾಲ ಆರು ಗಂಟೆಗೆ ಸತ್ಸಂಗ, ಮಹಾಪ್ರಸಾದ ವಿನಿಯೋಗ ಇರುತ್ತೆ. ಅದರದ್ದು ಎಲ್ಲ ಲಾಭವನ್ನು ತೆಗೆದುಕೊಳ್ಬೇಕು ಮತ್ತು ಭಗವದ್ಗೀತೆ ಗ್ರಂಥವನ್ನ ಓದಿ ತಮ್ಮ ಜೀವನವನ್ನು ಪರಿಪೂರ್ಣ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ನಮ್ಮ ವಿನಂತಿ.
ಇವತ್ತು ವಿಶೇಷವಾದ ದಿನ ವೈಕುಂಠ ಏಕಾದಶಿ ಅಂತ. ಶ್ರೀಮನ್ ನಾರಾಯಣ ಇವತ್ತು ಯೋಗ ನಿದ್ರೆಯಿಂದ ಎದ್ದು ಇವತ್ತು ದೇವತೆಗಳಿಗೆ ದರ್ಶನ ಕೊಡ್ತಕ್ಕಂಥ ದಿನ. ಆದ್ದರಿಂದ ಉತ್ತರ ಬಾಗಿಲ ತೆಗೆದಿರುತ್ತಂತ ಹೇಳಿ ಒಂದು ಪ್ರತೀತಿ ಇದೆ. ವಿಶೇಷವಾಗಿ ಹಿಂದೂಗಳಲ್ಲಿ ಹಿಂದೂಗಳಿಗೆ ಇದೊಂದು ವಿಶೇಷವಾಗಿ ಪ ಪವಿತ್ರವಾದ ಹಬ್ಬ. ಆದ್ದರಿಂದ ಇವತ್ತು ಈ ದಾವಣಗೆರೆಯಲ್ಲಿರ್ತಕ್ಕಂಥ ಎಮ್ ಸಿ ಸಿ ಬಿ ಬ್ಲಾಕ್ನಲ್ಲಿರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಎಲ್ಲ ಒಂದು ಸೇವೆ ಕಾರ್ಯಗಳಿಂದ ಪುನೀತ್ ಜನ ನೋಡಿ ಜನಗಳು ಪುನೀತರಾಗ್ತಾ ಇದ್ದಾರೆ. ಸಾವಿರಾರು ಜನ ಭಕ್ತರು ದೇವರ ದರ್ಶನ ಮಾಡಿ ಪುನೀತರಾಗಿ ಹೋಗ್ತಾ ಇದ್ದಾರೆ. ಆದ್ದರಿಂದ ಇವತ್ತೊಂದು ದಿನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ದೇವಸ್ಥಾನ ಕೃಷ್ಣಶಿಲೆಯಿಂದ ಮಾಡಿರ್ತಕ್ಕಂಥದ್ದು, ಮೂವತ್ತು ವರ್ಷದ ಹಿಂದಿನ ದೇವಸ್ಥಾನ ಆಗಿದೆ. ಆದ್ದರಿಂದ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ಅನೇಕ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಆದ್ದರಿಂದ ಇವತ್ತು ವೈಕುಂಠ ಏಕಾದಶಿ ವಿಶೇಷವಾದ ದಿನ.
ವೆಂಕಟೇಶ್ವರ ಅಂದ್ರೇ ಹಾಗೆ ಅಲ್ವಾ? ಸೊ ಎಲ್ಲ ಕಡೆಗಳಲ್ಲಿ ತನ್ನ ಒಂದು ಕದಂಬ ಬಾಹುಗಳನ್ನು ಚಾಚಿರ್ತಾನೆ. ಅದರಲ್ಲೂ ಕೂಡ ನಾಲ್ಕು ತಿಂಗಳುಗಳ ಕಾಲ ನಿರಂತರವಾಗಿ ನಿದ್ರೆಯಲ್ಲಿದ್ದಂತಹ ವೆಂಕಟೇಶ್ವರ ಇವತ್ತು ಎದ್ದು ಮುಕ್ಕೋಟಿ ಏಕಾದಶಿಯ ದಿವಸ ದರ್ಶನವನ್ನು ನೀಡ್ತಾನೆ ಅಂತ ಹೇಳಿದ್ರೆ ಅದೇ ಪ್ರತಿ ರೂಪವನ್ನು ಪ್ರತಿಷ್ಠಾಪಿಸಿದ್ರೆ ಹೇಗಿರಬೇಡ ಅಲ್ವಾ? ಎಸ್, ಬೇತೂರು ರಸ್ತೆಯಲ್ಲಿರ್ತಕ್ಕಂಥ ಒಂದು ವೆಂಕಟೇಶ್ವರ ಸ್ವಾಮಿಯ ಒಂದು ಸಮಿತಿಯ ವತಿಯಿಂದ ಶಯನ ಸ್ಥಿತಿಯಲ್ಲಿರ್ತಕ್ಕಂಥ ವೆಂಕಟೇಶ್ವರನ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದಾಗಿ ಆ ಒಂದು ಆ ಹೊರಗಡೆ ಬಾಗಿಲಿನಿಂದ ಬರುವಾಗ ಎಲ್ಲರೂ ಕೂಡ ಕೂಡ ಆ ಭಗವಂತನ ದರ್ಶನವನ್ನು ಮಾಡಲಿ ಅಂತೇಳಿ ವಿಶೇಷವಾಗಿರ್ತಕ್ಕಂಥ ಒಂದು ಫಲಪುಷ್ಪಾದಿಗಳ ಅಲಂಕಾರ ಸಮೇತ ಆ ಶಯನ ಸ್ಥಿತಿಯಲ್ಲಿರ್ತಕ್ಕಂಥ ವೆಂಕಟೇಶ್ವರನ ಒಂದು ದರ್ಶನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಸೊ ಇಲ್ಲೂ ಕೂಡ ಉತ್ತರ ಬಾಗಿಲಿನಿಂದ ಬೆಳಗ್ಗೆಯಿಂದನೇ ಸಾವಿರಾರು ಜನ ಬರ್ತಾ ಆ ಮಲಗಿದ ಸ್ಥಿತಿಯಲ್ಲಿರ್ತಕ್ಕಂಥ ವೆಂಕಟೇಶ್ವರನ ದರ್ಶನವನ್ನು ಮಾಡಿಕೊಂಡು ಕಣ್ತುಂಬಿಕೊಳ್ತಾ ಇದ್ದಾರೆ. ಸೊ ಈ ಒಂದು ಸುಂದರವಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊಳ್ತೀನಿ.
ಸರ್ ನಮಸ್ಕಾರ.
ಏನೆಲ್ಲ ಇವತ್ತು ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಭಕ್ತರ ದರ್ಶನಕ್ಕೋಸ್ಕರ?
ವೆಂಕಟೇಶ್ ಸರ್, ಭಕ್ತರ ದರ್ಶನ ಪ್ರತಿ ವರ್ಷದಂತೆ ವೈಕುಂಠ ಏಕಾದಶಿ ವೈಕುಂಠ ದ್ವಾರವನ್ನು ತೆರೆದಿದ್ದೀವಿ.
ಮೊದಲನೇದಾಗಿ ಹ್ಮ್ ಹ್ಮ್
ಆಮೇಲೆ ನಾಲ್ಕನೇ ವರ್ಷ ಬ್ರಹ್ಮರಥೋತ್ಸವ, ಹೊಸ ತೇರು.
ಹ್ಮ್ ಹ್ಮ್
ಹಳೆಯ ಭಾಗದಲ್ಲಿ ತುಂಬ ಹಳೆಯ ದೇವಸ್ಥಾನ ಇದೆ. ಸುಮಾರು ವರ್ಷಗಳಿಂದ ದೇವಸ್ಥಾನ ದೇವಸ್ಥಾನ ಅಚ್ಚುಕಟ್ಟಾಗಿ ಭಕ್ತರಿಗೆ ಸರತಿ ಸಾಲಿನಲ್ಲಿ ಬರೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್ ಓಕೆ
ಪ್ರಸಾದನ ವ್ಯವಸ್ಥೆ ಮಾಡಿದ್ದೀವಿ.
ಓಕೆ ಹ್ಮ್
ಉಪವಾಸ ಇರೋದ್ರಿಂದ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತಾವೆ.
ಹ್ಮ್
ಆ ಏಕಾದಶಿಗಳು ಇದು ಅತಿ ಈ ಶ್ರೇಷ್ಠವಾದ ಏಕಾದಶಿ ವೈಕುಂಠ ದ್ವಾರ ತೆರೆದಂತೆ ನಮ್ಮ ಹಿಂದೂಗಳಿಗೆ ಒಂದು ಸಂಭ್ರಮದ ಹಬ್ಬ ಇದು.
ಶ್ರೇಷ್ಠವಾಗಿರ್ತಕ್ಕಂಥ ಹ್ಮ್ ಹೌದು
ವೈಕುಂಠ ವಿಷ್ಣುವಿನ ನಾವು ಏನೇ ಬೇಡಿಕೆ ಅಂದ್ರೆ ಸ್ವಾಮಿ ಧಾರಾಳವಾಗಿ ನೀಡೋ ಅಂತ ಸ್ವಾಮಿ ಆಶೀರ್ವಾದ ಪಡೆಯೋ ಹಬ್ಬ ಇದು.
ಹೌದು
ಈ ಹಬ್ಬ ಸಂಭ್ರಮದ ಬಗ್ಗೆ ವರ್ಣನೆ ಮಾಡೋಕ್ಕಾಗೋದಿಲ್ಲ. ಭಕ್ತರಿಗೆ ಎಲ್ಲ ಅಚ್ಚುಕಟ್ಟ ವ್ಯವಸ್ಥೆ ಮಾಡಿ ಸರತಿ ಸಾಲಿನಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ವೈಕುಂಠ ದ್ವಾರದ ವ್ಯವಸ್ಥೆ ಮಾಡಿದ್ದೀವಿ. ಲಾಡು ಪ್ರಸಾದ ಮಾಡಿದ್ದೀವಿ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗುರುವಾರ ಸ್ವಾಮಿ ಬ್ರಹ್ಮರಥೋತ್ಸವ ಆಗುತ್ತೆ, ಜರುಗುತ್ತೆ.
ಹ್ಮ್ ಹ್ಮ್
ಆ ಬ್ರಹ್ಮರಥೋತ್ಸವದಲ್ಲಿ ಪ್ರಮುಖ ದಾವಣಗೆರೆ ಭಾಗದ ನಿಟುವಳ್ಳಿ ದುರ್ಗಾಂಬಿಕಾ ದೇವಿ ಮತ್ತು ಆನೆಕೊಂಡ ಬಸವಣ್ಣ ಮತ್ತು ಹಳೆಬಾತಿ ಆಂಜನೇಯ ಸ್ವಾಮಿ ಮತ್ತು ಕುಕ್ಕರವಾಡದ ವೆಂಕಟೇಶ್ವರ ಸ್ವಾಮಿ ದೇವರ ಸಮ್ಮುಖದಲ್ಲಿ, ಭಕ್ತರ ಸಮ್ಮುಖದಲ್ಲಿ ಬ್ರಹ್ಮರಥೋತ್ಸವವನ್ನು ಆಚರಿಸಲಾಗುತ್ತದೆ.
ಹ್ಮ್ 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 ಸಾಯಂಕಾಲನ ಅದು ಎಷ್ಟೊತ್ತು ತನಕ ಇರುತ್ತೆ?
ಸಂಜೆ ನಾಲ್ಕೂವರೆಗೆ, ಸಂಜೆ ನಾಲ್ಕೂವರೆಗೆ ಆರು ಗಂಟೆವರೆಗೆ ಇರುತ್ತೆ.
ಹ್ಮ್
ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎರಡೂವರೆ ತನಕ ಊಟದ ವ್ಯವಸ್ಥೆ ಇರುತ್ತೆ.
ಹ್ಮ್
ಸ್ವಾಮಿಗೆ ಬಲಿ ಕೊಡೋದು, ಎಡೆ ಪೂಜೆ ಎಲ್ಲ ವ್ಯವಸ್ಥೆ ಗಂಗೆ ಶಾಸ್ತ್ರ ಎಲ್ಲ ಮಾಡಿ ಬ್ರಹ್ಮರಥೋತ್ಸವ ಆಚರಿಸ್ತೇವೆ.
ಹ್ಮ್
ಭಕ್ತರ ಸಹಕಾರ ಎಲ್ಲರೂ ನಾಡಿನ ರೈತರಿಗೂ, ಬಡ ಕಾರ್ಮಿಕರಿಗೂ, ಕೂಲಿ ಕಾರ್ಮಿಕರಿಗೂ, ನಾಡಿನ ಎಲ್ಲ ಜನತೆಗೂ ವೈಕುಂಠ ಏಕಾದಶಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಸೇವಾ ಸಮಿತಿಯಿಂದ ಕೇಳಿಕೊಳ್ತೇವೆ, ದೇವರಲ್ಲಿ ಪ್ರಾರ್ಥಿಸ್ತೇವೆ. ರಾತ್ರಿ ಹನ್ನೊಂದು ಗಂಟೆವರೆಗೆ.
ಬೇರೆ ಏನು ಹನ್ನೊಂದು ಗಂಟೆವರೆಗೂ. ಸೊ ಅಖಂಡ ದರ್ಶನ ಇರುತ್ತೆ, ಮಧ್ಯಾಹ್ನ ಏನು ಕ್ಲೋಸ್ ಇರಲ್ಲ?
ಹ್ಞೂ ಸರ್, ಅಖಂಡ ದರ್ಶನ ಇರುತ್ತೆ ಸರ್. ಏನಿಲ್ಲ ಸರ್, ಏನು ರೆಸ್ಟ್ ಇರೋದಿಲ್ಲ.
ಓಕೆ,
ಬೆಳಗ್ಗೆ ಆರು ಐದೂವರೆಯಿಂದ ಪ್ರತಿ ವರ್ಷದಿಂದ ಹನ್ನೊಂದು ಗಂಟೆವರೆಗೆ ದರ್ಶನದ ವ್ಯವಸ್ಥೆ ಮಾಡಿದೇವೆ ಸರ್.
ಹಾಂ, ಓಕೆ. ಅತ್ತೆ ಮಾಡ್ಕೋತೀರಿ
ವ್ಯವಸ್ಥೆ ಬೇಗ ಬೇಗ ದರ್ಶನಕ್ಕೆ ವ್ಯವಸ್ಥೆ ಮಾಡಿದೆ ಸರ್.
ಮಾಡಿದ್ದೀರಿ.
ಹ್ಯಾಂಡಿಕ್ಯಾಪ್ಗಳು ಬರೋರಿಗೆ, ಕೆಲವರಿಗೆ ಯಜಮಾನರಿಗೆ, ಹೆಣ್ಮಕ್ಳಿಗೆ ಸಣ್ಣ ಪಾಪ ಇರ್ತಾವಲ್ಲ, ಅವರು ಡೈರೆಕ್ಟಾಗಿ ಕರ್ಕೊಂಡು ದರ್ಶನ ಮಾಡೋಕೆ ವ್ಯವಸ್ಥೆ ಮಾಡೇವಿ.
ಹಾಂ, ಹ್ಞೂ ಹ್ಞೂ ವ್ಯವಸ್ಥೆ ಇದೆ. ಹಾಂ,
ಎಲ್ಲ ಸೇವಾ ಸಮಿತಿ ಸಂಬಂಧಪಟ್ಟ ಎಲ್ಲ ಸದಸ್ಯರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಇಲ್ಲಿನ ಹಿರಿಯ ನಾಗರಿಕರ ಸಹಕಾರದಿಂದ ಭಕ್ತ ಸಮೂಹದಿಂದ ಎಲ್ಲ ನಡೀತೈತಿ.
ಹ್ಞೂ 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 ವೀಕ್ಷಕರೇ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಗುರುಗಳ, ಏನ್ ಹೇಳ್ತೀರಿ ವೈಕುಂಠ ಏಕಾದಶಿಯ ಬಗ್ಗೆ?
ವಿಶೇಷವಾಗಿ ಹೇಳ್ಬೇಕಪ್ಪ ಅಂದರೆ ಈ ಮುನ್ನೂರು ವರ್ಷದಿಂದ ಇತಿಹಾಸದ ದೇವಸ್ಥಾನ ದಾವಣಗೆರೆಯಲ್ಲಿ ಹೇಳ್ಬೇಕಂದ್ರೆ ಇದೇ ಒಂದೇ ಪ್ರಥಮ ದೇವಸ್ಥಾನ. ಇತ್ತೀಚೆಗೆ ಈಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಈ ಏರಿಯಾದಲ್ಲಿ ವೈಕುಂಠ ಏಕಾದಶಿ ಆಚರಣೆ ಮಾಡೋದ್ರಿಂದ ಸರ್ವ ಭಕ್ತಾದಿಗಳಿಗೆ ಅನುಕೂಲ ಆಗಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ಈ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಬಂದು ಬೆಳಗಿನ ಜಾವ ಐದು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೆ ದರ್ಶನ ಪಡಿತಾ ಇದ್ದಾರೆ. ಅವರಿಗೆಲ್ಲ ಅನುಕೂಲ ರೀತಿಯಲ್ಲಿ ಸ್ವಾಮಿ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೇದಾಗೋದ್ರಿಂದ ಬಂದು ಪ್ರಸಾದ ತಗೊಂಡು ಸ್ವಾಮಿ ದರ್ಶನ ಮಾಡಿಕೊಂಡು ಎಲ್ಲರೂ ಭಕ್ತಿಯಿಂದ ಸ್ವಾಮಿಗೆ ಒಂದು ಕೃಪೆಯನ್ನು ತೋರಿಸ್ಕೊಟ್ಟು ಎಲ್ಲ ಒಂದು ಭಕ್ತಾದಿಗಳು ಸ್ವಾಮಿ ಕೃಪೆಗೆ ಪ್ರಾರ್ಥರಾಗಿ ತನ್ನ ಒಂದು ಭಕ್ತಿಯಿಂದ ಸ್ವಾಮಿಗೆ ಸಲ್ಲಿಸ್ತಾರೆ ಎಂದು ನಾವೊಂದು ಇಷ್ಟಪಡ್ತೇವೆ. ಹಾ ಹೌದು, ಹಾ ಮೋಕ್ಷದ ಏಕಾದಶಿ ಅಂತಂದ್ಬಿಟ್ಟು ಹಾ ವೈಕುಂಠ ಏಕಾದಶಿ ಅಂತ ಸರ್ವ ಭಕ್ತಾದಿಗಳು ದರ್ಶನ ಮಾಡಿದ್ರೆ ವೈಕುಂಠ ದ್ವಾರ ಪ್ರಾಪ್ತಿ ಆಗ್ತದೆ ಅಂತೇಳಿ ಒಂದು ನಂಬಿಕೆಯಿಂದ ಈ ಈ ದಿವಸ ಸ್ವಾಮಿ ದರ್ಶನವನ್ನು ಪಡೆದುಬಿಟ್ಟು ವೈಕುಂಠ ದ್ವಾರವನ್ನು ಪ್ರವೇಶ ಮಾಡೋದ್ರಿಂದ ಕಷ್ಟ ಪರಿಹಾರ ಆಗ್ತದೆ ಅಂತೇಳಿ ಆ ತನ್ನ ಕರ್ಮಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಭಕ್ತಾದಿಗಳು ಒಂದು ಉದ್ದೇಶಪೂರ್ವಕವಾಗಿ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ಪಾತ್ರರಾಗ್ತಾರೆ.
ತಕ್ಕಂತ ಏಕಾದಶಿ ವೈಕುಂಠ ಏಕಾದಶಿ, ಮುಕ್ಕೋಟಿ ಮೋಕ್ಷದ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ.
ವೆಂಕಟೇಶ್ವರ ದೇವಸ್ಥಾನ ದರ್ಶನ ಮಾಡಿಸಿದ್ವಿ. ಇದು ಭಾಳ ಅದ್ಭುತ ಏಕಾದಶಿ. ಎಲ್ಲ ಭಕ್ತಾದಿಗಳಿಗೆ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಆರೋಗ್ಯ ಆರೋಗ್ಯ ಭಾಗ್ಯ ಕೊಡಲಿ. ಇನ್ನೂ ಹೆಚ್ಚಿನ ರೀತಿ ನಾವು ಪ್ರತಿ ವರ್ಷವೂ ಇಲ್ಲಿ ಬಂದು ಸ್ವಾಮಿ ದರ್ಶನ ಮಾಡಿ ಹೋಗ್ತೀವಿ. ಭಾಳ ಚೆನ್ನಾಗಿದೆ. ಸ್ವಾಮಿ ಭಗವಂತ ಎಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಬೇಡಿಕೆ ಸರ್.
ಒಳ್ಳೆ, ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್ ಅಂತ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರತಿ ವರ್ಷನೂ ಬರ್ತೀವಿ ನಾವು, ದರ್ಶನ ಮಾಡ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ.
ಗುರುಗಳ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ಓಕೆ, ದರ್ಶನ ಎಲ್ಲ ಆಯ್ತಾ?
ಆಯ್ತು, ಪ್ರತಿ ವರ್ಷ ಪ್ರತಿ ವರ್ಷ ಬಂದು ಹೋಗ್ತೀವಿ.
ಚೆನ್ನಾಗಾಯ್ತಾ ದರ್ಶನ ಎಲ್ಲ? ಗುರುಗಳ, ನಿಮ್ಮ ಹೆಸರು?
ಉಮಾಪತಿ ಅಂತಂದು.
ಉಮಾಪತಿ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲೆಲ್ಲ ಭಾಳ ಆನಂದಾಗಿ ನೋಡೋಕ್ಕೆ, ದರ್ಶನ ಮಾಡೋಕ್ಕೆ ಚೆನ್ನಾಗಾಯ್ತು. ದರ್ಶನ ನೋಡೋಕ್ಕೆ ತಿರುಪತಿ ಸ್ವಾಮಿ ಭಾರಿ ಆನಂದ ಖುಷಿ ಆಯಿತು. ಇನ್ನೂ ಹೆಚ್ಚೆಚ್ಚಾಗಿ ಸಂಪ್ರದಾಯ ಭಕ್ತಾದಿಗಳು ಬರಬೇಕು, ದರ್ಶನ ಮಾಡಬೇಕು ಚೆನ್ನಾಗಿ. ಸ್ವಾಮಿ ಹತ್ರ ಕೆ ಸ್ವಾಮಿ ಕೃಪಾ ಪಾತ್ರರಾಗಿ ಎಲ್ಲ ಕೇಳ್ಕೋಬೇಕು. ಸ್ವಾಮಿ ಆನಂದ ಪ್ರತಿಯೊಬ್ಬರಿಗೂ ದರ್ಶನ ಸಿಗೋದು ಭಾರಿ ಹೆಚ್ಚು ಮಾತಿಲ್ಲಿ.
ಖಂಡಿತ.
ಸ್ವಾಮಿ ಸ್ವಾಮಿ.
ನಿಮ್ಮ ಹೆಸರು?
ಅಣ್ಣೇಶ್ ಅಂತ.
ಓಕೆ, ದರ್ಶನ ಎಲ್ಲ ಆಯ್ತಾ?
ಚೆನ್ನಾಗೈತೆ ಸಮರ, ಎಲ್ಲರಿಗೂ ಒಳ್ಳೇದಾಗಲಿ ಸಮರ.
ಚೆನ್ನಾಗಾಯ್ತಾ? ಧನ್ಯವಾದ.
ನಮ್ಮ ರಾಜೇಶ್ವರಿ ಅಂತ.
ರಾಜೇಶ್ವರಿ, ಎಲ್ಲಿಂದ ಬಂದಿರೋದು?
ಇಲ್ಲೇ ಶೇಖರಪ್ಪ ನಗರದಿಂದ ಬಂದೆ.
ಶೇಖರಪ್ಪ ನಗರದಿಂದ. ದರ್ಶನ ಮಾಡಿದ್ರಾ?
ದರ್ಶನ ಮಾಡಿದ್ವಿ ರೀ. ಲೈ ದರ್ಶನ ಚೆನ್ನಾಗಾಯ್ತು ರೀ.
ಚೆನ್ನಾಗಾಯ್ತಾ ದರ್ಶನ ಎಲ್ಲ? ಏನ್ ಹೇಳಿದ್ರು ವೆಂಕಟೇಶ್ವರ?
ವೆಂಕಟೇಶ್ವರ ಏನು ಹೇಳಿದ್ರು,
ನಮ್ಮ ಮನಸ್ಸು ಭಕ್ತಿಯಿಂದ ನಾವೇನಿದ್ದ ಅದು ಯಾರಿಗೂ ಹೇಳೋಕ್ಕಾಗಲ್ಲ.
ಭಕ್ತಿಯಿಂದ ಎಲ್ಲ ಕೇಳ್ಕೊಂಡ್ವಿ
ಮನ್ ಮನಸ್ಸು ಭಕ್ತಿ.
ಹಾ,
ಕೇಳ್ಕೊಂಡ್ವಿ ಅವನು ಅನುಗ್ರಹ ಮಾಡೋದು ಮುಂದ್ ವರ್ಷ ಬಂದಿಂದ ಗೊತ್ತಾಗ್ತತಿ ಏನೋ ನಮಗೆ ಆಶೀರ್ವಾದ ಮಾಡಿದ್ನೋ ಅಂತ.
ಆಗ್ಲಿ. ನಿಮ್ಮ ಹೆಸರಮ್ಮ?
ಶಾಂತಮ್ಮ, ನಾವು ಬಂಬೋಜಾರಿಂದಾನೆ.
ಎಲ್ಲಿಂದ ಬಂದಿರೋದು? ಅಂಬು ಬಜಾರಿಂದ.
ಹ್ಞೂ, ದರ್ಶನ ಆಯಿತು, ಚೆನ್ನಾಗಾಯ್ತು,
ಆಯ್ತಾ ದೇವ್ರ ದರ್ಶನ ಎಲ್ಲ ಆಯ್ತಾ? ಚೆನ್ನಾಗಾಯ್ತಾ ದರ್ಶನ ಎಲ್ಲ?
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು.
ರಶ್ ಸಿಕ್ಕಾಪಟ್ಟೆ ಅನಿಸ್ತಾ ಇದೆ.
ರಶ್ ಇದೆ, ಮತ್ತು ನಾವು ಈ ಒಂದು ಟೈಮ್ ಆದರೂ ನಾವು ದೇವ್ರ ದರ್ಶನ ಮಾಡಲೇಬೇಕು.
ದೇವ್ರು ಕಾಣ್ಬೇಕಂದ್ರೆ ರಶ್ಶಿಂದ ನೋಡಿದ್ರೆ ಚೆನ್ನಾಗೆ.
ಹೌದಾ?
ಹ್ಮ್
ಸೊ ಎಕ್ಸ್ಟ್ರಾ ಎಲ್ಲ ಟಿಕೆಟ್ ತಗೊಂಡು ಹೋಗ್ಬಾರ್ದು ಹಂಗಾರೆ?
ಹೋಗ್ಬಾರ್ದು, ಹಿಂಗ್ ಹೋಗಿ ಕಷ್ಟಪಟ್ಟು ಹೋಗ್ಬೇಕು ದೇವ್ರಿಗೆ.
ಹೌದಾ?
ಹಾ.
ಓಕೆ ಓಕೆ, ಕಷ್ಟಪಟ್ಟು ಹೋದ್ರೆ ದೇವ್ರು ಬೇಗ ವರ ಕೊಡ್ತಾರೆ.
ದೇವ್ ವರ ಕೊಡ್ತೆ, ವರ ಕೊಡ್ಲಿ ಬಿಡ್ಲಿ, ಅವನ ಇಷ್ಟ ಅದು.
ಓಕೆ ಓಕೆ ಓಕೆ, ನಿಮ್ಮ ಹೆಸರಮ್ಮ?
ನೇತ್ರ.
ಓಕೆ, ನೀವು ಎಲ್ಲಿಂದ ಬಂದಿರೋದು?
ಅಲ್ಲಿಂದಾನೆ.
ಹೌದಾ? ದರ್ಶನ ಎಲ್ಲ ಆಯ್ತಾ ನಿಮ್ದು? ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ವೈಕುಂಠ ಏಕಾದಶಿ ದಿವಸ?
ಏನ್ ನಾವು ಖುಷಿ ಆಯ್ತು, ಭಕ್ತಿಯಿಂದ ಮಾಡ್ಬೇಕು ದೇವರ ಆಚರಣೆ.
ಭಕ್ತಿಯಿಂದ ಬಂದ್ವಿ, ಹ್ಞೂ, ದೇವ್ರ ನೋಡಿ ಖುಷಿ ಆಯ್ತು.
ಓಕೆ,
ತುಂಬ ಚೆನ್ನಾಗಾಯ್ತು ಸರ್. ಭಾಳ
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ವೈಕುಂಠ ಏಕಾದಶಿ ದಿವಸ?
ಇದು ಸಿಗೋದೇ ಭಾಗ್ಯ, ಅಂಥದ್ದು ಸಿಕ್ಕಿರೋದು ಭಾಳ ನಮ್ಮ ಒಂದು ಅದೃಷ್ಟ.
ಓಕೆ, ಸೊ ವೆಂಕಟೇಶ್ವರ ಎಲ್ಲರಿಗೂ ಒಳ್ಳೇದನ್ನ ಮಾಡಿ.
ಓಕೆ, ದೇವ ಒಳ್ಳೆ ಒಳ್ಳೇದು ಮಾಡಲಿ ಅಂತ ಎಲ್ಲ ದೇವರಲ್ಲಿ ಬರ್ದ ಬರ್ದೇ ಇದ್ದಂಥವ್ರಿಗೂ ಒಂದು ಒಳ್ಳೇದಾಗಲಿ, ಬಂದಿರೋರಿಗೂ ಎಲ್ಲರಿಗೂ ಆ ವೆಂಕಟೇಶ್ವರ ಒಂದು ಇದು ಕೃಪೆ ಎಲ್ಲರಿಗೂ ಸದಾ ಹರಸ್ಲಿ ಅಂತ ಇಷ್ಟಪಡ್ತೀನಿ.
ಓಕೆ, ಸೊ ಬರ್ದೇ ಇರ್ತಕ್ಕಂಥವ್ರಿಗೆ ಹ್ಮ್ ಧನ್ಯವಾದಗಳು.
ನಾವು I M Bharamasara, I M Manjula ಅಂತ.
ಹಾ
ನಾವು ವೆಂಕಟೇಶ್ವರ ಭಕ್ತರು.
ಹಾ
ವೆಂಕಟೇಶ್ವರ ಅಂದ್ರೆ ಎಲ್ಲಿದ್ರು ಹುಡ್ಕೊಂಬರ್ತೀವಿ, ಆದ್ರೆ ದಾವಣಗೆರೆ ಬಂದಿದ್ದೀವಿ ನಾವು.
ಹಾ
ಎಂದೂ ಬಂದಿರಲಿಲ್ಲ, ಭಾಳ ಖುಷಿ ಆಯಿತು. ಇಂಥ ತಿಮ್ಮಪ್ಪ ಅಂದ್ರೆ ಎಲ್ಲ ಕಡೆಗೂ ಹೆಸರುವಾಸಿನೇ.
ಹ್ಮ್
ತಿಮ್ಮಪ್ಪನ ಭಕ್ತ ಯಾವಾಗ ಭಕ್ತಿಯಿಂದ ನಾವು ಪೂಜಿಸಿದ್ರೆ ತಿಮ್ಮಪ್ಪ ಬೇಕಾದಷ್ಟು ನಮಗೆ ಕೊಡ್ತಾನೆ.
ಹ್ಮ್
ಆತನ ಭಕ್ತರು ನಾವು.
ಓಕೆ
ಹಾ, ಭಕ್ತರು ಎಲ್ಲಿದ್ರು ತಿಮ್ಮಪ್ಪ ಅಂದ್ರೆ ನಾವು ಭಾಳ ಖುಷಿ ಪಡ್ತೀವಿ. ಮೊನ್ನೆ ಪಂಡ್ರಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಭಕ್ತಿಯಿಂದ ನಾವು ಇನ್ನು ಹೋಗಿ ಒಂದು ನಾಲ್ಕು ದಿವಸ ನಾಲ್ಕೈದು ದಿನ ಆಯ್ತು. ನಾವು ಎಲ್ಲಿದ್ರು ತಿಮ್ಮಪ್ಪನ ಭಕ್ತರೇ. ರಂಗನಾಥ ಸ್ವಾಮಿ ಅಂದ್ರು ಅವರೇ, ವೆಂಕಟೇಶ್ವರ ಅಂದ್ರೆ ಅವ್ರು, ತಿಮ್ಮಪ್ಪ ಅವರ, ನಾವು ಅವ್ರ ಭಕ್ತರು. ನೆಕ್ಸ್ಟ್ ತಿರುಪತಿಗೆ ಹೋಗಕ್ಕೆ ರೆಡಿ ಆಗ್ತಾ ಇದೀವಿ ಫೆಬ್ರವರಿ ತಿಂಗಳಿಗೆ.
ಓಕೆ, ಅಲ್ಲಿ ಸೇವೆ ಮಾಡ್ಲಿಕ್ಕಾ?
ಆತ ನಮಗೆ ಒಳ್ಳೇದಾಗ್ಲಿ, ಸೇವೆ ಮಾಡೋಕ್ಕೆಲ್ಲ ದರ್ಶನ ಪಡೆಯಲಿಕ್ಕೆ.
ದರ್ಶನ ಪಡ್ಲಿಕ್ಕೆ.
ಇನ್ಮೇಲೆ ನಮಗೆ ಅವರು ನಮಗೆ ಇದು ಬೇಕು, ಅವ್ರದ್ದು ನಮಗೆ ಆಶೀರ್ವಾದ ಬೇಕು.
ಹ್ಮ್
ಮುಂದೆ ಆದ್ರೂ ನಾವು ಖುಷಿ ಪಟ್ಟು ಹೋಗ್ತೀವಿ. ನಮಗೆ ಚೆನ್ನಾಗೂ ಆಗೈತೆ.
ಓಕೆ
ಇದೇ ಅಂತಲ್ಲ, ಯಾವಾಗ್ಲೂ ನಾವು ಹೋಗ್ತಾ ಇರ್ತೀವಿ. ತಿಮ್ಮಪ್ಪ ಭಕ್ತರು ನಾವು.
ಓಕೆ,
ಆತನ ನಾವು ಭಕ್ತಿಯಿಂದ ಪೂಜಿಸಿದ್ರೆ ಎಲ್ಲಿದ್ರು ನಮಗೆ ವರ ಕೊಟ್ಟೆ ಕೊಡ್ತಾರೆ ಸ್ವಾಮಿ ನಮ್ಮಪ್ಪ.
ದರ್ಶನ ಎಲ್ಲ ಆಯ್ತಾ?
ದರ್ಶನ ಆಯ್ತು,
ಓಕೆ, ನೀವು ಎಲ್ಲಿಂದ ಬಂದಿರೋದಮ್ಮ?
ನಾವು ಭರಮಸಾಗರದಿಂದ.
ನೀವು ಭರಮಸಾಗರ. ನೀವು ಭರಮಸಾಗರ.
ವ್ಯವಸ್ಥೆ ಚೆನ್ನಾಗೈತೆ.
ವ್ಯವಸ್ಥೆ ಚೆನ್ನಾಗಿದೆಯಾ?
ಬರಮ್ ಸರ್, ಚೆನ್ನಾಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ಅಂತೇಳಿ, ನಮ್ದು ಇದೇ ಊರೇ.
ಹಾ ಹಾ
ನಾವು ಭಾಳ ವರ್ಷದಿಂದ, ಮೂವತ್ತು ವರ್ಷದಿಂದ ಸ್ವಾಮಿಗೆ ನಡ್ಕೊಂತೀವಿ. ನಮಗೆಲ್ಲ ಬೇರೆಯವರೆಲ್ಲ ಹೇಳ್ತಾರೆ, ವೀರಭದ್ರ ಸ್ವಾಮಿ ನಿಮ್ಮ ಮಂದೆಯವರು ನಿಮ್ಗೆ ಆಗುತ್ತಾ ಅಂತ. ಲಕ್ಷ ವೆಂಕಟೇಶ್ವರ ಇದ್ರೆ ಲಕ್ಷ್ಮಿ ಬರೋದು.
ಹೌದು.
ವೆಂಕಟೇಶ್ವರ ಎಲ್ಲಿರ್ತಾನ ಲಕ್ಷ್ಮಿ ಅಲ್ಲಿ ಹುಡ್ಕೊಂಡ್ ಬರ್ತಾಳೆ.
ಹಾ
ನಮಗೆ ಆ ದೇವರು ಈ ದೇವರು ಅಂತ ಏನಿಲ್ಲ, ಎಲ್ಲರೂ ಒಂದೇ ನಮಗೆ, ಆಯ್ತಾ? ಹಂಗಾಗಿ ನಾವು ಮೂವತ್ತು ವರ್ಷದಿಂದಲೂ ಈ ಸ್ವಾಮಿಗೆ ನಡ್ಕೊಂತೀವಿ. ಇನ್ನ ಚಿಕ್ಕದಿತ್ತು ಈ ಗೋಪುರ. ನಾವು ಧರ್ಮಸ್ಥಳದಲ್ಲ ಸಂಘದಲ್ಲಿ ವರ್ಕ್ ಮಾಡ್ತೀವಿ. ನಮಗೆ ಪ್ಲೇಸ್ ಎಲ್ಲ ಕೊಡೋರು ಇಲ್ಲಿ ಒಕ್ಕೂಟ ಸಭೆ ಅದೆಲ್ಲ ಮಾಡ್ಬೇಕಾರೆ. ಅವಾಗೆಲ್ಲ ಚಿ ಚಿಕ್ಕದಿತ್ತು ದೇವಸ್ಥಾನ. ಈಗ ಬರ್ತಾ ಬರ್ತಾ ಅಭಿವೃದ್ಧಿ ಆಗ್ತೈತೆ. ನಮ್ದು ದಸರಾ ಮೆರವಣಿಗೆ ಇಲ್ಲಿಂದಲೇ ಹೋಗುತ್ತೆ. ಈ ಸ್ವಾಮಿ ಕೈ ಮುಗ್ದೆ ನಮ್ ದಸರಾ ಮೆರವಣಿಗೆ ಅಮ್ಮ ಹೋಗುತ್ತೆ, ಬನ್ನಿ ಮಂಕಾಳಿ ಇಲ್ಲಿಂದಲೇ ಹೋಗೋದು ಪ್ರತಿ ವರ್ಷನೂ.
ಹ್ಮ್ ಹ್ಮ್
ಈಗ ಇಪ್ಪತ್ತು ವರ್ಷದಿಂದ ದಸರಾ ಮೆರವಣಿಗೆನೂ ಮಾಡ್ತೀವಿ, ಬೈಕ್ ರ್ಯಾಲಿ ಎಲ್ಲ ಮಾಡ್ತೀವಿ. ಅದು ಉತ್ಸವ ಇಲ್ಲಿಂದಲೇ ನಾವು ಸ್ವಾಮಿಗೆ ಹಣ್ಣು ಕೈ ಮಾಡಿಸ್ಕೊಂಡೆ ನಾವು ಹೋಗೋದು ಮುಂದಕ್ಕೆ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮಿಣಮ್ಮ ಅಂತ.
ರುಕ್ಮಿಣಮ್ಮ. ಎಲ್ಲಿಂದ ಬಂದಿರೋದು?
ಹ್ಞೂ, ಕೆ T G Nagar.
K T G Nagar.
ಹಾಂ, ದರ್ಶನ ಒಂದು ಸಲ ಸೀನಿಯರ್ ಅಂತ ಬೇಗ ಬಿಟ್ಟರು, ಕೆಲವೊಂದು ಕಡೆ ಬಿಡಲ್ಲ.
ದರ್ಶನ ಎಲ್ಲ ಮಾಡಿದ್ರಾ? ಹಾ
ಪರಮಾತ್ಮ ನಮಗೆ ಅನುಕೂಲ ಇಷ್ಟು ಮಾಡಿಕೊಟ್ಟದ್ದು ತುಂಬ ಸಂತೋಷ.
ಹಾ
ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡ್ಯಾರೆ, ತುಂಬ ಸಂತೋಷ.
ಓಕೆ, ದರ್ಶನ ಎಲ್ಲ ಚೆನ್ನಾಗಾಯ್ತಾ ಹಂಗಿದ್ರೆ?
ಮತ್ತು ಭಾಳ ಚೆನ್ನಾಗತ್ತು, ಭಾಳ.
ಓಕೆ, ವೆಂಕಟೇಶ್ವರನ್ ನೋಡಿದ್ರಿ?
ಹಾಂ, ನಮ್ಮನೆ ದೇವ್ರ ವೆಂಕಟರಮಣ. ತಿರುಪತಿಗೆ ಹೋಗಿಲ್ಲ, ಕರ್ಸ್ಗಳಪ್ಪ ಅಂತ ಇದ್ದೇನೆ.
ಹಾ
ನಮ್ಮ ಮಗ ಹೋಗಿದ್ದ ಹದಿನಾಲ್ಕು ವರ್ಷ, ಈಗ ಆತ ಕರ್ಸಿ ಕೊಟ್ಟೆ ಈಗ ನಮ್ಮ ಮಗನ.
ಹ್ಮ್ ಓಕೆ.
ಈಗ ತ್ರಿವಂಡ್ರಮ್ನಾಗ ಇರ್ತಾನೆ, ಈಗ ಬರ್ತಾನೆ.
ಹಾ
ಆತನೇ ನಾ ದುಃಖದಾಗಿದ್ದೆ ತುಂಬ, ಆತನೇ ಕರ್ಸಿ ನಮಗೆ ಕೊಟ್ಟನೆ. ಹಾಂ, ನಮಗೆ ತಿರುಪತಿಗೆ ವರ್ಷ ವರ್ಷ ಹೋಗ್ತಿದ್ದೆ, ಈಗ ಒಂದು ಎರಡು ವರ್ಷ ಹೋಗಿಲ್ಲ.
ಓಕೆ, ತಿರುಪತಿಗೆ ಹೋಗಿ ಬಂದಿದ್ದೀರಾ? ಹಾ
ಮತ್ತೆ ಆತ ಬಂದು ಬೇಗ ಕರ್ಸ್ಕೊಳ್ಳಿ ಅಂತ ನಾನು ಆತನ ಕೈ.
ಆಗ್ಲಿ, ಒಳ್ಳೇದಾಗ್ಲಿ.
ಇಲ್ಲಿ ಸೀನಿಯರ್ಗೆಲ್ಲ ತುಂಬ ಅನುಕೂಲ ಮಾಡ್ಯಾರೆ, ಭಾಳ ಸಂತೋಷ.
ಹಾ ಹಾ ಆಗ್ಲಿ, ತುಂಬ ಸಂತೋಷ.
ಸರಿ.
ಶಿಲ್ಪ, ಎಲ್ಲಿಂದ ಬಂದಿರೋದು?
ನಾವು ಬೊಂಬು ಬಜಾರಿಂದ ಬಂದ್ವಿ.
ಬಂಬು ಬಜಾರಿಂದ. ಸೊ ವೆಂಕಟೇಶ್ವರನ ದರ್ಶನ ಆಯ್ತಾ, ಹೋಗ್ಬೇಕಾ ಇನ್ನ?
ಇಲ್ಲ, ಆಯ್ತು, ದರ್ಶನ ಆಯ್ತು.
ದರ್ಶನ ಮುಗಿಸ್ಕೊಂಬಂದ್ರ? ಸೊ ಹೇಗಿತ್ತು ದರ್ಶನ ಎಲ್ಲ?
ಹಾಂ, ಚೆನ್ನಾಗಾಯ್ತು ದರ್ಶನ.
ವೈಕುಂಠ ದ್ವಾರದಿಂದ ಹೊರಗಡೆ ಬಂದ್ರ?
ಹ್ಞೂ,
ಓಕೆ, ಏನು ಹೇಳಕ್ ಇಷ್ಟಪಡ್ತೀರಿ ವೀಕ್ಷಕರಿಗೆ?
ಏ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಾಗಿದೆ.
ಓಕೆ. ಹ್ಮ್ ಓಕೆ.
ತುಂಬ ಖುಷಿ ಆಯಿತು ನೋಡಿ. ಯಾವಾಗಲೂ ಲಾಸ್ಟ್ ಇದ್ರ ಹತ್ರ ಹೋಗ್ತಾ ಇದ್ವಿ, ಈ ಸತಿ ಇಲ್ಲಿ ಬಂದಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ.
ಹ್ಮ್ ಓಕೆ, ದರ್ಶನ ಎಲ್ಲ ಬೇಗ ಆಯ್ತಾ?
ಹಾಂ, ಆಯಿತು, ಕ್ಯೂವಲ್ಲಿ ನಿಂತ್ಕೊಂಡು ಆಯ್ತಲ್ರ.
ಓಕೆ, ನಿಮ್ಮ ಹೆಸರು ಮಾ?
ಜ್ಯೋತಿ.
ಜ್ಯೋತಿ. ದರ್ಶನ ಎಲ್ಲ ಮುಗಿಸಿದ್ರಾ?
ಹ್ಞೂ,
ಸೊ ಏನು ಹೇಳಕ್ ಇಷ್ಟಪಡ್ತೀರಿ? ವೈಕುಂಠ ಏಕಾದಶಿ ಇವತ್ತು ವಿಶೇಷವಾಗಿರ್ತಕ್ಕಂಥ ದಿವಸ.
ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಓಕೆ, ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಆಗ್ಲಿ, ಒಳ್ಳೇದಾಗ್ಲಿ.
ತುಂಬ ಒಂದು ಏನೋ ಒಂದು ಖುಷಿ. ವೈಕುಂಠ ಏಕ ಏಕಾದಶಿ ನೋಡ್ತಾ ತಿಂಗಳ ತಿಂಗಳ ಬರ್ತಾನೆ ಇರುತ್ತೆ.
ಹ್ಮ್
ಅದೇ ವೈಕುಂಠ ಏಕಾದಶಿ ಬ ವಿಶೇಷತೆ ಇರುತ್ತೆ.
ಹ್ಮ್
ತುಂಬ ನಮಗೆ ಒಂಥರ ಹಬ್ಬದ ವಾತಾವರಣ ಅನಿಸುತ್ತೆ ನಮಗೆ.
ಅದೇ, ಇದು ಒಂದು ಏಕಾದಶಿ ಉಪವಾಸ ಮಾಡಿದ್ರೆ ಸಾಕು, ವರ್ಷ ಪೂರ್ತಿ ಇಪ್ಪತ್ನಾಲ್ಕು ಏಕಾದಶಿ ಮಾಡಿರ್ತಕ್ಕಂಥ.
ಹಾಂ, ಈ ಮಾಡಿದ್ರೆ ಅಷ್ಟೇ ಪುಣ್ಯ ಸಿಗುತ್ತೆ ಅಂತಾರೆ.
ಹೌದು,
ಅದು ದೇವ್ರ ದಯೆಯಿಂದ ಅದೇ ಥರನೇ ಇದಾದರೆ ಸಾಕು, ವೆಂಕಟೇಶ್ವರ ದಯ ಇದ್ರೆ ಸಾಕು.
ಎಲ್ರಿಗೂ ಖಂಡಿತ ಅಮ್ಮ, ಎಲ್ರಿಗೂ ಒಳ್ಳೇದಾಗ್ಲಿ.
ನಾವು ವರ್ಷ ವರ್ಷ ಬರ್ತಾ ಇದೀವಣ್ಣ ಏಕಾದಶಿಗೆ.
ಅಮ್ಮ.
ಬಂದಷ್ಟು ನಮಗೆ ಭಗವಂತ ಚೆನ್ನಾಗೇ ಇಟ್ಟಿದ್ದಾನೆ.
ಓಕೆ
ಖುಷಿಯಾಗಿ ಈ ಸತಿ ನಮ್ಮ ಮನೆಯವ್ರನ್ನೂ ಕರ್ಕೊಂಬಂದಿದ್ದೀನಿ ನಾನು.
ಓಕೆ, ಸೊ ನಿಮ್ಮ ಹೆಸರು?
ಅವನಣ್ಣ ಶುಭ ಸಂಯಮ್.
ಶುಭಾಶಯ.
ಅವ್ರಿಗೆ ಸ್ಟ್ರೋಕ್ ಆಗೈತಿ, ಆದ್ರೂ ನೋಡಬೇಕು ಅನ್ನೋ ಆಸೆ ಕರ್ಕೊಂಬಂದೀನಿ ಇವತ್ತು ಪರಮಾತ್ಮ.
ತುಂಬ ಒಳ್ಳೇದಾಗ್ಲಿಮ್ಮ. ವೆಂಕಟೇಶ್ವರ ಇನ್ನಷ್ಟು ಅವ್ರ ಆರೋಗ್ಯದಲ್ಲಿ ಪ್ರಗತಿಯನ್ನ ಕೊಡ್ಲಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ.
ಆಯ್ತಪ್ಪ, ಧನ್ಯವಾದಗಳು.
ಧನ್ಯವಾದಗಳು. Thank you, thank you. ಹಿರಿಯರು ಹೋಗಿ ಬಂದಿರತಕ್ಕಂಥವ್ರು ಹೇಳಿದ್ರು ನಮಗೆಲ್ಲ ತುಂಬಾ ವ್ಯವಸ್ಥೆಯನ್ನು ಮಾಡಿದ್ರೆ ನಾವು ಸುಲಭವಾಗಿ ದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ. ಒಳ್ಳೇದಾಗ್ಲಿ. ಸಮಿತಿಯವ್ರಿಗೆ ನಾನೊಂದು ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಹಿರಿಯರಿಗೆ ಕಾಯಿಸ್ದೇನೆ ಬೇಗ ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದಾರಲ್ಲ, ಅದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲ ಹಿರಿಯರು ಇದ್ರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಸೊ ದೇವನಗರಿ ಅಂತಕ್ಕಂಥದ್ದು ಸಂಪೂರ್ಣ ಇವತ್ತು ಭಕ್ತಿನಗರಿ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಿಷ್ಟು ಕಾರ್ಯಕ್ರಮ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸದೊಂದು ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ at N D T V ಡಿವಿಷನ್ನ follow ಮಾಡ್ತಾರೆ. ಸದಾ ನಮಗೆ ನಿಮ್ಮ ಹಾರೈಕೆಗಳೇ ಶ್ರೀರಕ್ಷೆ ಅನ್ನೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.